ಕೇರಳದ ಮಾಜಿ ಪೊಲೀಸ್ ಮಹಾನಿರ್ದೇಶಕ ಜಾಕೋಬ್ ಥಾಮಸ್ ಅವರು RSS ಪೂರ್ಣಾವಧಿ ಪ್ರಚಾರಕರಾಗಿ ಸೇರ್ಪಡೆಯಾಗ್ತಿದ್ದಾರೆ. ಈ ಬೆಳವಣಿಗೆ ಕೇರಳದ ಸೂಕ್ಷ್ಮ ಸಾಮಾಜಿಕ ಮತ್ತು ರಾಜಕೀಯ ವಾತಾವರಣದಲ್ಲಿ ಹಲವು ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಕಾನೂನು ಸುವ್ಯವಸ್ಥೆ ಪಾಲಿಸಬೇಕಾದ ಅತ್ಯುನ್ನತ ಹುದ್ದೆಯಲ್ಲಿದ್ದ ಅಧಿಕಾರಿಯೊಬ್ಬರು ಒಂದು ನಿರ್ದಿಷ್ಟ ಸಿದ್ಧಾಂತವನ್ನು ಪ್ರತಿಪಾದಿಸುವ ಸಂಘಟನೆಯನ್ನು ಸೇರ್ತಿರೋದು ಹುಟ್ಟುಹಾಕಿರುವ ಚರ್ಚೆಗಳೇನು? ಇದು ಕೇರಳ ಪೊಲೀಸ್ ಇಲಾಖೆಯ ಮೇಲೆ ಈಗಾಗಲೇ ಇರುವ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ನೀಡಲಿದೆಯಾ? ಕೇರಳದ ಕ್ರಿಶ್ಚಿಯನ್ ಸಮುದಾಯವನ್ನ ಸೆಳೆಯೋಕೆ ಸಂಘ ಪರಿವಾರ ನಡೆಸುತ್ತಿರುವ ಪ್ರಯತ್ನಗಳಿಗೆ ಈ ಬೆಳವಣಿಗೆ ಹೇಗೆ ಸಹಕಾರಿಯಾಗಲಿದೆ? ಇದು ಕೇರಳದ ಜಾತ್ಯತೀತತೆಯ ಮಾದರಿಗೆ ಯಾವ ರೀತಿಯ ಅಪಾಯವನ್ನ ತಂದೊಡ್ಡಬಹುದು? ಕೇರಳದಲ್ಲಿ ಪೊಲೀಸ್ ಇಲಾಖೆಯ ಒಳಗೆ RSS ಪ್ರಭಾವ ಅಥವಾ ಕೇಸರೀಕರಣ ಆರೋಪ ಹೊಸತೇನಲ್ಲ. ದಶಕಗಳಿಂದಲೂ ಎಡಪಕ್ಷ ಮತ್ತು ಯುಡಿಎಫ್ ಸರ್ಕಾರಗಳು ಈ ಬಗ್ಗೆ ಆತಂಕ ವ್ಯಕ್ತಪಡಿಸ್ತಾನೆ ಬಂದಿವೆ. ಪೊಲೀಸ್ ಇಲಾಖೆ ಒಳಗೆ RSS ಸಿದ್ಧಾಂತವನ್ನ ಒಪ್ಪೋರ ಗುಂಪುಗಳಿವೆ ಮತ್ತು ಇವುಗಳು ಕೋಮು ಸೂಕ್ಷ್ಮ ಪ್ರಕರಣಗಳಲ್ಲಿ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸೋದಿಲ್ಲ ಅನ್ನೋ ಆರೋಪಗಳಿದೆ. ಹಲವಾರು ಸಂದರ್ಭಗಳಲ್ಲಿ ರಾಜಕೀಯ ಹಿಂಸಾಚಾರದ ಪ್ರಕರಣಗಳಲ್ಲಿ, ವಿಶೇಷವಾಗಿ ಸಿಪಿಎಂ ಮತ್ತು RSS ಬಿಜೆಪಿ ಕಾರ್ಯಕರ್ತರ ನಡುವಿನ ಘರ್ಷಣೆಗಳಲ್ಲಿ ಪೊಲೀಸರು ಪಕ್ಷಪಾತಿಗಳಾಗಿ ವರ್ತಿಸಿದ್ದಾರೆ ಅನ್ನೋ ದೂರುಗಳಿವೆ. ಇಂತಹ ಸಂದರ್ಭಗಳಲ್ಲಿ ಪೊಲೀಸ್ ವ್ಯವಸ್ಥೆಯೊಳಗಿನ RSS ಬೆಂಬಲಿಗರು ಬಿಜೆಪಿಗೆ ಸಹಾಯ ಮಾಡ್ತಾರೆ ಅನ್ನೋದು ಸಿಪಿಎಂ ಆರೋಪವಾದರೆ, ಪೊಲೀಸರು ಸಿಪಿಎಂನ ಕೈಗೊಂಬೆಗಳಾಗಿದ್ದಾರೆ ಅಂತ ಬಿಜೆಪಿ ದೂರ್ತಾ ಬಂದಿದೆ. ಈಗ ರಾಜ್ಯದ ಪೊಲೀಸ್ ಮುಖ್ಯಸ್ಥರಾಗಿದ್ದವರೇ ನಾನು ದಶಕಗಳಿಂದ RSS ಜೊತೆ ಸಂಪರ್ಕದಲ್ಲಿದ್ದೆ ಅಂತ ಹೇಳ್ಕೊಂಡಿರೋದು ಈ ಎಲ್ಲ ಆರೋಪಗಳಿಗೆ ಪುಷ್ಟಿ ನೀಡಿದಂತಿದೆ. ಸೇವೆಯಲ್ಲಿದ್ದಾಗಲೇ ಒಬ್ಬ ಐಪಿಎಸ್ ಅಧಿಕಾರಿಗೆ ಒಂದು ನಿರ್ದಿಷ್ಟ ಸೈದ್ಧಾಂತಿಕ ಸಂಘಟನೆಯೊಂದಿಗೆ ಇಷ್ಟು ಆಳವಾದ ಸಂಬಂಧ ಇರೋಕೆ ಸಾಧ್ಯನಾ? ಹಾಗಿದ್ರೆ ಅವರ ಅಧಿಕಾರಾವಧಿಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಎಷ್ಟು ನಿಷ್ಪಕ್ಷಪಾತವಾಗಿದ್ವು? ಜಾಕೋಬ್ ಥಾಮಸ್ ಅವರ ಈ ನಡೆ ಪೊಲೀಸ್ ಇಲಾಖೆಯಲ್ಲಿ ಗುಪ್ತವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎನ್ನಲಾದ ಸಂಘ ಪರಿವಾರದ ಬೆಂಬಲಿಗರಿಗೆ ಮತ್ತಷ್ಟು ಬಲ ನೀಡುವುದರಲ್ಲಿ ಸಂಶಯ ಇಲ್ಲ. ಇದು ಇಲಾಖೆಯ ಶಿಸ್ತು ಮತ್ತು ನಿಷ್ಠೆಯ ಮೇಲೆ ದೀರ್ಘಕಾಲೀನ ಪರಿಣಾಮ ಬೀರಬಹುದು. ಕೇರಳದಲ್ಲಿ ಸಾಂಪ್ರದಾಯಿಕವಾಗಿ ಕಾಂಗ್ರೆಸ್ ಅಥವಾ ಎಡಪಕ್ಷಗಳನ್ನ ಬೆಂಬಲಿಸ್ತಾ ಬಂದಿರುವ ಕ್ರಿಶ್ಚಿಯನ್ ಸಮುದಾಯವನ್ನ ತಮ್ಮತ್ತ ಸೆಳೆಯೋಕೆ ಬಿಜೆಪಿ ಮತ್ತು ಸಂಘ ಪರಿವಾರ ಹಲವು ವರ್ಷಗಳಿಂದ ನಿರಂತರವಾಗಿ ಪ್ರಯತ್ನಿಸುತ್ತಿವೆ. ಲವ್ ಜಿಹಾದ್ನಂತಹ ವಿಷಯಗಳಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಕ್ರಿಶ್ಚಿಯನ್ ಸಮುದಾಯದ ಕೆಲ ವರ್ಗಗಳಲ್ಲಿರುವ ಆತಂಕವನ್ನ ಬಿಜೆಪಿ ಬಳಸಿಕೊಳ್ಳೋಕೆ ಪ್ರಯತ್ನಿಸುತ್ತಿದೆ. ಈಸ್ಟರ್ ಮತ್ತು ಕ್ರಿಸ್ಮಸ್ನಂತಹ ಹಬ್ಬಗಳ ಸಮಯದಲ್ಲಿ ಬಿಜೆಪಿ ನಾಯಕರು ಕ್ರಿಶ್ಚಿಯನ್ ಧರ್ಮಗುರುಗಳನ್ನ ಭೇಟಿ ಮಾಡುವುದು ಇತ್ತೀಚಿನ ವರ್ಷಗಳಲ್ಲಿ ಸಾಮಾನ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರ ಎಂಬ ಇಮೇಜ್ ಹೊಂದಿರುವ ಜಾಕೋಬ್ ಥಾಮಸ್ ಅಂತವರು RSSಗೆ ಸೇರ್ತಿರೋದು ಸಂಘ ಪರಿವಾರದ ಪಾಲಿಗೆ ಒಂದು ದೊಡ್ಡ ಯಶಸ್ಸು. ಈ ಮೂಲಕ ಅದು ನಮ್ಮ ಸಿದ್ಧಾಂತ ಅಲ್ಪಸಂಖ್ಯಾತರ ವಿರೋಧಿಯಲ್ಲ, ಕ್ರಿಶ್ಚಿಯನ್ನರು ನಮ್ಮೊಂದಿಗೆ ಸುರಕ್ಷಿತವಾಗಿದ್ದಾರೆ ಅಂತ ಬಿಂಬಿಸಲು ಯತ್ನಿಸುತ್ತೆ. ಜಾಕೋಬ್ ಥಾಮಸ್ ಅವರ ಸೇರ್ಪಡೆಯನ್ನ ಮುಂದಿಟ್ಟುಕೊಂಡು ಕ್ರಿಶ್ಚಿಯನ್ ಯುವಕರನ್ನ ಸಂಘದತ್ತ ಆಕರ್ಷಿಸೋಕೆ ಮತ್ತು ಸಮುದಾಯದಲ್ಲಿ ಬಿಜೆಪಿಗೆ ರಾಜಕೀಯ ನೆಲೆ ಕಂಡುಕೊಳ್ಳೋಕೆ ಇದು ಸಹಕಾರಿಯಾಗಬಹುದು. ಕೇರಳ ಪ್ರಗತಿಪರ ಸಾಮಾಜಿಕ ಮೌಲ್ಯಗಳು ಮತ್ತು ಬಲವಾದ ಜಾತ್ಯತೀತ ಪರಂಪರೆಗೆ ಹೆಸರುವಾಸಿ. ಇಲ್ಲಿನ ಸಮಾಜದಲ್ಲಿ ಧರ್ಮಗಳು ಸಹಬಾಳ್ವೆಯಿಂದ ಇವೆ. ಆದರೆ ಜಾಕೋಬ್ ಥಾಮಸ್ ಅವರಂತಹ ವ್ಯಕ್ತಿಯೊಬ್ಬರು ಒಂದು ಹಿಂದುತ್ವವಾದಿ ಸಂಘಟನೆಯ ಸಮವಸ್ತ್ರ ಧರಿಸಿ ಅದರ ಸಿದ್ಧಾಂತವನ್ನ ಒಪ್ಪಿಕೊಳ್ಳೋದು ಈ ಪರಂಪರೆಗೆ ದೊಡ್ಡ ಸವಾಲಾಗಿದೆ. ಸರ್ಕಾರಿ ಸಂಸ್ಥೆಗಳು ಮತ್ತು ಒಂದು ನಿರ್ದಿಷ್ಟ ರಾಜಕೀಯ ಸಿದ್ಧಾಂತದ ನಡುವಿನ ಗೆರೆ ಇಲ್ಲವಾಗೋಕೆ ಇದು ಕಾರಣ ಆಗಬಹುದು. ಪೊಲೀಸ್ ಇಲಾಖೆಯಂತಹ ಸಂಸ್ಥೆಗಳು ಸಂವಿಧಾನಕ್ಕೆ ಬದ್ಧವಾಗಿರಬೇಕೇ ಹೊರತು ಯಾವುದೇ ಸಂಘಟನೆಗಲ್ಲ. ನಿವೃತ್ತಿಯ ನಂತರವೂ ಒಬ್ಬ ಮಾಜಿ ಡಿಜಿಪಿಯ ನಡೆ ಸಮಾಜದ ಮೇಲೆ, ವಿಶೇಷವಾಗಿ ಅವರು ಸೇವೆ ಸಲ್ಲಿಸಿದ ಇಲಾಖೆಯ ಮೇಲೆ ಪ್ರಭಾವ ಬೀರುತ್ತೆ. ಈಗಿದು ಅಲ್ಪಸಂಖ್ಯಾತ ಸಮುದಾಯಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಸಮುದಾಯದಲ್ಲಿ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಇರುವ ಅಪನಂಬಿಕೆಯನ್ನ ಮತ್ತಷ್ಟು ಹೆಚ್ಚಿಸಬಹುದು. RSS ಸದಸ್ಯರು ನಿಸ್ವಾರ್ಥಿಗಳು ಮತ್ತು ದೇಶಪ್ರೇಮಿಗಳು ಅಂತ ಜಾಕೋಬ್ ಥಾಮಸ್ ಅವರು ಹೇಳಿದ್ದಾರೆ. ಇದು ಕೇರಳದ ರಾಜಕೀಯ ಧ್ರುವೀಕರಣವನ್ನ ಹೆಚ್ಚಿಸಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಅಪಾಯ ಖಂಡಿತ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.